Hello, welcome back to my friends. ಹಿಂದಿನ ನೋಡಿದ್ರೆ ನೋಡಿದ್ರೆ ಎಲ್ಲ ಓಡಾಡ್ಸ್ಕುದ್ನಿ. ಇದ್ರದ್ದು ಗಾಡಿದ್ದು, ಮಹೇಂದ್ರ ಗಾಡಿದು ಇದನ್ನು ಮುರಿದಿತ್ತು, ಏನು ಜೆಂಡ ಮುರಿದಿತ್ತು, ಮತ್ತು ಮೋಟ್ರ್ ಸುಟ್ಟಿದ್ದು, ಮೋಟ್ರ್ ಚೇಂಜ್ ಮಾಡಿದ್ವಿ ಆಯಿತು, ಎಲ್ಲ ಮಾಡಿದ್ದಾಯಿತು. ಈಗ ಮತ್ತೊಂದು ಇದು ಪಂಜಾಬ್ ಟ್ರ್ಯಾಕ್ಟರ್ ಅಂತ ರೆಡಿ ಮಾಡಿದ್ದೆ. ಇದನ್ನು ಪಂಜಾಬ್ ಟೈಪ್ ಮಾಡಿದ್ದೆ, ಇದು ಸರಿಯಾಗಿಲ್ಲ ಅಷ್ಟೊಳೆ, ಇನ್ನು ಪೇಂಟಿಂಗ್ ಆಗಬೇಕು. ಈಗ ಇಷ್ಟೇ ಇದೆ, ಇನ್ನು ಇಷ್ಟೇ ಓಡಾಡ್ಸೋಕೆ ತೊಗೊಂಡು ಇದನ್ನು ಮೊದಲು ಇದನ್ನು ರಿಪೇರಿ ಮಾಡೋಣ. ಈಗ ಜೆಂಡ ಮುರಿದೈತೆ ನೋಡಿ, ಇಲ್ಲಿ ಜೆಂಡ ಅಳಗಾಡ್ತಾ ಇದೆ ನೋಡಿ, ಇಲ್ಲಿ ಈ ಜೆಂಡ ಮುರಿದಿದೆಲ್ಲ. ಇದಕ್ಕೀಗ ಪಿಕಿ ಕಚ್ಚೋಣ, ಪಿಕಿ ಕಚ್ಚಿ ಫಿಟ್ ಮಾಡೋಣ. ಇದಕ್ಕೀಗ ಇದನ್ನೀಗ ಪಿಕಿ ಕಚ್ಚಿ ಫಿಟ್ ಮಾಡ್ತೀನಿ ನೋಡಿ. ಇದನ್ನ ಪಿಕಿ ಕಚ್ಚಿ ಫಿಟ್ ಮಾಡಿದ್ದಾಯ್ತು. ಈಗ ನೋಡಿ, ಅಳಗಾಡಿಸಿದ್ರು ಏನು ಇದು ಮಾಡ್ತಿಲ್ಲ, ಪಚ್ಚಾಗಿ ಫಿಟ್ ಆಯಿತು. ಈಗ ನೋಡಿ, ನೆಕ್ಸ್ಟು ಇದ್ರೊಳಗಿಂದ ಯಾವುದು, ಹಾಂ ಮಿರರ್ ಪೈಪು ಇದೊಂದು ಅಳಗಾಡ್ತಾ ಇದೆ, ಇದನ್ನು ನಡೆಯುತ್ತೆ. ಇದಕ್ಕೂ ಸ್ವಲ್ಪ ಬೆಂಕಿ ಹಾಕಿ ಬಿಟ್ಬಿಡೋಣ ಸುಮ್ಮನೆ. ಮತ್ತೆ ಯಾಕೆ ಈಗ ನೋಡಿ ಹಾಕಿದ್ನಿ. ಇದಾದ ನಂತರ ಈಗ ಇದನ್ನ ಮಯಂದ್ ಇದನ್ನ ಕುಬೋಟ ಟ್ರ್ಯಾಕ್ಟರ್ನ ಓಡಾಡ್ಸೋಕ್ಕೆ ತೊಗೊಂಡೋಗೋಣ. ನೋಡಿ ಇಲ್ಲಿ ಇವೆರಡೂ ಗಾಡಿ ತೊಗೊಂಡೋಗೋಣ ಓಡಾಡ್ಸೋಕ್ಕೆ. ಎರಡು ಗಾಡಿ ಜಗಾಟಕ್ಕೂ ಹಚ್ಚೋಣ, ಎತ್ತರನ್ನ ಎರಡು ಗಾಡಿ ಜಗಾಟಕ್ಕೆ ಹಚ್ಚೋಣ ಬನ್ನಿ ಫ್ರೆಂಡ್ಸ್. ಈಗ ಇದನ್ನ ತೆಗೆದಿಟ್ಟು ಎರಡು ಗಾಡಿ ಜಗಾಟಕ್ಕೆ ಹಚ್ಚೋಣ. ಇಲ್ಲೇ ಇದೆ ಕರಗಸ್ಪಟ್ಟಿ, ಎರಡು ಗಾಡಿ ಜಗಾಟಕ್ಕೆ ಹಚ್ಚೋಣ ಈಗ ಬನ್ನಿ. ನೋಡಿ ಫ್ರೆಂಡ್ಸ್, ಇಲ್ಲಿ ನೆಲ ಗಟ್ಟಿ ಇದೆ, ಇಲ್ಲಿ ತಂದಿದ್ದೀನಿ, ಇಲ್ಲಿ ಹಚ್ಚೋಣ ಈಗ. ಇದನ್ನು ಇದಕ್ಕೆ ಹಾಕಿ ಹಚ್ಚೋಣ. ಇದಕ್ಕೆ ಕರಗಸ್ ಪಟ್ಟಿ ಒಂದು ಕುಂದಿರುತ್ತೆ ಇಲ್ಲ ಡೌಟ್ ಇದೆ ಫ್ರೆಂಡ್ಸ್, ನೋಡೋಣ ಕುಂದಿರುತ್ತೆ ಇಲ್ವಾ ಅಂತ. ಕುತ್ತಿ ಅಂದರೆ ಚಲೋ ಆಯ್ತದೆ. ಹಾಂ ಕುತ್ತಿ ನೋಡಿ. ಈಗ ಇದಕ್ಕೆ ಒಂದು ಹಾಕ್ತೀನಿ, ಇದಕ್ಕೂ ಹಾಕ್ತೀನಿ ತಳಕು. ನೋಡಿ ಫ್ರೆಂಡ್ಸ್, ಈಗ ಎರಡಕ್ಕೂ ತಳಕು ಹಾಕಿದ್ದೀನಿ. ಈಗ ಓಡಿಸ್ತೀನಿ ನೋಡಿ. ಈಗ ಒಂದು ಒಂದೇ ತಳಕು ಹಾಕಿ ಓಡಿಸ್ತೀನಿ. ಈಗ ಮೊದಲು ಕುಬೋಟಕ್ಕೆ ಹಾಕಿದ್ದೀನಿ, ಮೊದಲು ಈಗ ಕುಬೋಟ ಸ್ಟಾರ್ಟ್ ಮಾಡ್ತೀನಿ ನೋಡಿ ಇಲ್ಲಿ.
ಉಕ್ಕ ಬಕೆಟ್ ಕಿತ್ತು ಫ್ರೆಂಡ್ಸ್, ಅದು ವಯರ್ ಜೋಡಿಸಿ ಹಾಕಿದ್ದೆ, ಸ್ವಲ್ಪ ವಯರ್ಲಿ ಇತ್ತು. ಈಗ ಮಹೇಂದ್ರ ಗಾಡಿ ಚಾಲು ಮಾಡ್ತೀನಿ. ಕುಬೋಟ ಗಾಡಿ ಅಷ್ಟೇ ನಿಂದಿರಿಸಿ ಮಹೇಂದ್ರ ಗಾಡಿ ಚಾಲು ಮಾಡ್ತೀನಿ. ಈಗ ಇದನ್ನು ಜೋಡಿಸ್ಬಿಟ್ಟು ನೋಡಿ ಫ್ರೆಂಡ್ಸ್, ಈಗ ಇದನ್ನ ಮತ್ತೆ ಇಷ್ಟು ತಳಕ್ ಹಾಕಿದ್ದು. ಈಗ ಇದನ್ನು ಇಲ್ಲಿಷ್ಟು ಇಡೋಣ. ಈಗ ಇದಕ್ಕೆ ಇದಕ್ಕೆ ಹಾಕಿದ್ದೀನಿ. ಈಗ ಮಹೇಂದ್ರ ಗಾಡಿ ಸ್ಟಾರ್ಟ್ ಮಾಡ್ತೀನಿ. ಈಗ ಮಹೇಂದ್ರ ಗಾಡಿ ಸ್ಟಾರ್ಟ್ ಮಾಡ್ತೀನಿ ನೋಡಿ. ಸ್ಲೋ ಆಗಿ ಹೊಂಟ್ರು ಜಕ್ಕೊಂಡು ಹೋಗ್ತದೆ ಫ್ರೆಂಡ್ಸ್ ಅದು. ಇದು ವೀಲ್ ತಿರುಗ್ತಾ ಇದೆ, ಇದ್ರ ವೀಲ್ ತಿರುಗ್ಲಂಗೆ ಮಾಡ್ತೀನಿ ನೋಡಿ. ಈಗ ಇದ್ರ ಪಂಜಾಬ್ ಟ್ರ್ಯಾಕ್ಟರ್ ವೀಲ್ ತಿರುಗ್ತಾ ಇದೆ. ವಾಪಸ್ಸು ಈ ವಯರ್ ಎರಡು ಜಾಯಿಂಟ್ ಮಾಡ್ತೀನಿ, ಅಂದರೆ ವೀಲ್ ತಿರುಗಲ್ಲ, ಯಾಕಂದರೆ ಹಿಂಗಾಗತ್ತೆ ಅಲ್ವಾ, ಅದಕ್ಕೆ ನೋಡಿ ಇಲ್ಲಿ ಎರಡು ವಯರನ್ನು ಜಾಯಿಂಟ್ ಮಾಡಿದ್ದೀನಿ. ನೋಡಿ ಈಗ ಸ್ಟಾರ್ಟ್ ಮಾಡ್ತೀನಿ. ಆದ್ರೂ ಸ್ವಲ್ಪ ಸ್ವಲ್ಪ ತಿರುಗ್ತಾ ಇದೆ. ಸ್ಪೀಡ್ ನಮ್ಮದು ಮಹೇಂದ್ರ ಟ್ರ್ಯಾಕ್ಟರ್ ಸ್ಪೀಡ್ ಹೊಡಿಯೋಣ. ಇಲ್ಲಿ ವೈರ್ ಕೂಡಿದೆ. ಹ್ಞೂ ಎರಡು ಕೂಡಿ ಸ್ಟಾರ್ಟ್ ಮಾಡೋಣ ಫ್ರೆಂಡ್ಸ್. ಎರಡು ಕೂಡಿ ಸ್ಟಾರ್ಟ್ ಮಾಡಿ ನೋಡೋಣ ಯಾವುದು ಏನಾಗುತ್ತೆ ಅಂತ. ನೋಡಿ ಫ್ರೆಂಡ್ಸ್, ಹಾಗೆ ರಿವರ್ಸ್ ಹೋಗ್ತಾ ಇದೆ ನೋಡಿ. ಈಗ ಮಹೇಂದ್ರ ಎರಡು ಕೂಡಿ ಸ್ಟಾರ್ಟ್ ಮಾಡೋಣ. ಈಗ ಎರಡು ಕೂಡಿ ಸ್ಟಾರ್ಟ್ ಮಾಡ್ತೀನಿ ಈಗ. ನೋಡಿ ಫ್ರೆಂಡ್ಸ್, ಈಗ ಹಾಕಿದ ತಳಕ್ಕೆ ಎರಡಕ್ಕೂ. ಈಗ ಇಲ್ಲೊಂದು ಗೆರೆ ಹೊಡೋಣ. ಈ ಗೆರೆ ಹೊಡೆದು ಜಗೋಣ ಫ್ರೆಂಡ್ಸ್. ಈ ಗೆರೆಗೆ ಬಂದರೆ ಇದು ವಿನ್ನು, ಈ ಗೆರೆಗೆ ಬಂದರೆ ಇದು ವಿನ್ನು. ಈಗ ಹೊಡೆಯೋಣ. ಇದರದ್ದು ಇದನ್ನು ಕೇಳ್ತಾ ಇದೆ ಫ್ರೆಂಡ್ಸ್. ಇದನ್ನೊಂದು ಸ್ವಲ್ಪ ಟೈಟಾಗಿ ಬಿಗಿಬೇಕು. ಇದರದ್ದು ಇದನ್ನು ಕೇಳ್ತಾ ಇದೆ. ಈಗ ಟೈಟಾಗಿ ಬಿಗಿತೀನಿ ಅದರದ್ದು. ನೋಡಿ, ಟೈಟಾಗಿ ಬಿಗಿಬೇಕಾಯ್ತು ಇದ್ರದ್ದು. ನೋಡಿ ಫ್ರೆಂಡ್ಸ್, ಈಗ ಸ್ಟಾರ್ಟ್ ಮಾಡ್ತೀನಿ ಎರಡಕ್ಕೂ. ಇದರದ್ದು ವಯರನ್ನು ಕಿತ್ತಿದೆ, ಇದರದ್ದು ವಯರ್ ಜೋಡಿಸ್ಬೇಕು. ನೋಡಿ ಫ್ರೆಂಡ್ಸ್, ಈಗ ಜೋಡಿಸಿದ್ದೀನಿ. ಈಗ ಸ್ಟಾರ್ಟ್ ಮಾಡ್ತೀನಿ. ಫುಲ್ಲು ಸ್ಪೀಡ್ ಇಡ್ತೀನಿ.
ಮತ್ತೆ ಬಿಚ್ಕೋತು ಫ್ರೆಂಡ್ಸ್, ಅದು ಮತ್ತೆ ಬಿಚ್ಕೊಳ್ತಾ ಇದೆ. ಇವೆರಡಕ್ಕೂ ಕರೆಂಟ್ ಸಾಲ್ತಾ ಇಲ್ಲ. ಇವೆರಡು ಇದೆಲ್ಲ, ಇವೆರಡಕ್ಕೂ ಕರೆಂಟ್ ಸಾಲ್ತಾ ಇಲ್ಲ ಫ್ರೆಂಡ್ಸ್. ಇದನ್ನು ಬಿಡೋಣ ಈಗ. ಬ್ಯಾಟ್ರಿ ಇನ್ನೊಂದು ಯಾವಾಗ ಸಿಗುತ್ತೆ ಅಂತ ನೋಡಿಕೊಂಡು ಅವಾಗೆ ಹಾಕ್ತೀನಿ ಎರಡಕ್ಕೂ. ಆದ್ರೂ ನಮ್ಮ ಇಂಡಿಯಾದೇ ಮಹೇಂದ್ರನೇ ವಿನ್ ಆಗೋದು, ನಮ್ಮ ಕರ್ನಾಟಕದ್ದು, ಏನು ಪಂಜಾಬ್ದಿಲ್ಲ. ಈಗ ಇದನ್ನು ಕುಬೋಟ ಟ್ರ್ಯಾಕ್ಟರ್ನ ಓಡಾಡ್ಸೋಣ ಫ್ರೆಂಡ್ಸ್. ಪಂಜಾಬ್ ಟ್ರ್ಯಾಕ್ಟರ್ನ ಎಷ್ಟು ಬೇಕೋ ಅಷ್ಟು ಓಡಾಡ್ಸೋಣ ಈಗ. ನೋಡಿ ಇದು ಹೇಗೆ ಹೋಗುತ್ತೆ ಅಂತ ಟೆಸ್ಟ್ ಮಾಡೋಣ. ನೋಡಿ ಫ್ರೆಂಡ್ಸ್, ಈಗ ಆಯಿತು. ಈಗ ಚೆಕ್ ಮಾಡೋಣ, ಫಾಸ್ಟಾಗಿ ಹೋಗುತ್ತೆ ನೋಡಿ. ಇಲ್ಲಿ ಪಂಜಾಬ್ದವ್ರ ಟೈಪ್ ಫಾಸ್ಟಾಗಿ ಹೋಗುತ್ತೆ ಫ್ರೆಂಡ್ಸ್ ಇದು. ನೋಡಿ ವೈರ್ ಬಿಡ್ತು, ವೈರ್ ಬಿಡೋಣ ನಿಂತು ಫ್ರೆಂಡ್ಸ್. ನೋಡಿ ಇಲ್ಲಿ ಈಗ ಮತ್ತೆ ಜೋಡಿಸೋಣ, ಮತ್ತೆ ಜೋಡಿಸಿ ಹೊಡೆಯೋಣ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಮತ್ತೆ ಇದನ್ನ ಹೊಡಿತೀನಿ ಈಗ. ಇಲ್ಲಿ ಇದರಲ್ಲಿ ಹೊಡೆಯೋಣ ಇದನ್ನು. ಇಲ್ಲಿ ಇದನ್ನಿದೆ ಹುಲ್ಲು, ಹುಲ್ಲಲ್ಲಿ ಸ್ಲೋ ಆಗಿ ಹೋಗೋಣ. ನೋಡಿ ನೋಡಿ ಯಾವ ರೀತಿ ಹೋಗುತ್ತೆ ಅಂತ. ಭಾರಿ ಬೆಸ್ಟ್ ಹೋಗುತ್ತೆ ಫ್ರೆಂಡ್ಸ್ ಇದು. ಓಹೋ, ಮುಂದಿನ ಗಾಲಿ ಮೇಲೆ ಇದೆ ಫ್ರೆಂಡ್ಸ್. ನಿಧಾನವಾಗಿ ಹೊಡೆಯೋಣ. ನಾವು ತಗೋತೆ ಫ್ರೆಂಡ್ಸ್, ಇದು ಭಯಂಕರವಾಗಿದೆ ನೋಡಿ. ಇಲ್ಲಿ ಎಲ್ಲ ಕಡೆ ಹೋಗುತ್ತೆ. ಇಲ್ಲಿ ಹೊಡೆಯೋಣ, ನಿಧಾನವಾಗಿ ಹೊಡೆಯೋಣ ಫ್ರೆಂಡ್ಸ್. ನೋಡಿ ಇಲ್ಲಿ ನೋಡಿ ಫ್ರೆಂಡ್ಸ್, ಎಷ್ಟು ವೇಗವಾಗಿ ಹೋಗುತ್ತೆ ಇದು. ಅಲ್ಲೇ ಹೋಗಿ ನಿಂದಿರ್ತದೆ ಫ್ರೆಂಡ್ಸ್. ಈಗ ಮತ್ತೆ ಅಲ್ಲಿಗೆ ಹೋಗ್ತೀನಿ ನೋಡಿ ಫ್ರೆಂಡ್ಸ್, ಮೊದಲಿನ ಜಾಗಕ್ಕೆ. ದೊಡ್ಡ ಇಂಜಿನ್ ಎಷ್ಟೇ ಹತ್ತಿದೆ ಆದರೂ ಬಿಡಲ್ಲ. ಹಾಂ, ನೋಡಿ ಫ್ರೆಂಡ್ಸ್ ಹೇಗೆ ನಿಂತಿದೆ ಅಂತ ನೋಡಿ ಫ್ರೆಂಡ್ಸ್.